ಎಲ್ಲರಿಗೂ ನಮಸ್ತೆ. ಇವತ್ತು ಮಹಾ ಅನುಬಂಧ ಕಾರ್ಯಕ್ರಮದಲ್ಲಿ ನನ್ನ ಪ್ರೀತಿಯ ಗುರುಗಳಾದ ಪ್ರೊಫೆಸರ್ ಡಾಕ್ಟರ್ ತಿಮ್ಮೇಗೌಡ ಸರ್ ಅವರು ನನಗೆ ಇವತ್ತಿನಿಂದಲ್ಲ, ನಾ ಮೈಸೂರು ಕಾಲಿಟ್ಟ ತಕ್ಷಣ ನನಗೆ ಎನ್ ಎಸ್ ಎಸ್ ಅಲ್ಲಿ ಪ್ರಥಮವಾಗಿ ಅವಕಾಶ ಕೊಟ್ಟು ನಮ್ಮ ಹುಡುಗ ನಮ್ಮ ಹುಡುಗ ಈ ಹುಡುಗ ನಮ್ಮ ಹುಡುಗ ಅಂತೇಳಿ ಪ್ರತಿಯೊಬ್ಬರಿಗೂ ಬಾ ಬಂದಂಥ ಅತಿಥಿಗಳಿಗೆಲ್ಲ ನಾನು ಕಲ್ತಿದ್ದೆ ಮೂರೇ ಮೂರು ಹಾಡು, ಅದನ್ನೇ ಹಾಡು ಅದನ್ನೇ ಹಾಡು ಅಂತೇಳಿ I C C ಕ್ಯಾಂಪಲ್ಲಿ ಇವರ ಸಾರಥ್ಯದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ನನಗೆ ಬೆಸ್ಟ್ ವಾಲಂಟಿಯರ್ ಅವಾರ್ಡನ್ನು ಕೊಟ್ಟು ನೀನು ಮುಂದೊಂದು ದಿನ ದೊಡ್ಡ ವ್ಯಕ್ತಿ ಆಗ್ತೀಯಪ್ಪ ಅಂತೇಳಿ ನನ್ನ ಪ್ರೀತಿಯಿಂದ ಇವತ್ತು ಅಮ್ಮ ಅಮ್ಮ ಅಂತೇಳಿ ನಾನು ಇವ್ರ ಮುಂದೆ ನಿಂತ್ಕೊಳ್ಳೋಕ್ಕೆ ಭಯ ಪಡ್ತಿದ್ದೆ ಅವತ್ತು. ತಿಮ್ಮೇಗೌಡ ಸರ್ ಅಂದ್ರೆ ಸಾಕು ಎದ್ರಕಂಡು ಎಲ್ಲಾದರೂ ಓಡೋಗಿ ಕುತ್ಕೊಬಿಡೋನು. ಆದರೆ ಬರ್ತಾ ಬರ್ತಾ ಎಮ್ ಎ ಮಾಡಿದಾಗ ಒಂದು ಪ್ರೀತಿ, ಪಿ ಎಚ್ ಡಿ ಮಾಡಿದಾಗ ತಾಯಿ ಥರ ಒಪ್ಕೊಂಡು ನನ್ನನ್ನು ಮುನ್ನಡೆಸ್ತಿರುವಂಥ ನಮ್ಮ ಈ ಕಾಲೇಜಿಗೆ ಮತ್ತು ನಮ್ಮ ಪ್ರೊಫೆಸರ್ ನಮ್ಮ ತಿಮ್ಮೇಗೌಡ ಸರ್ ಅವರಿಗೆ ನಾನು ಸದಾ ಚಿರಋಣಿ ಅಂತ ಹೇಳ್ತಾ ನನ್ನ ಖುಷಿಯನ್ನು ಹಂಚ್ಕೊಳ್ತಿದ್ದೀನಿ.
Thank you sir.
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ? ಮಳೆ ಬರಂಗಿದೆಯಾ? ನಮಸ್ತೆ ನಮಸ್ತೆ.
ಹೇಳ್ಬೇಕಲ್ವಾ?
ನಮಸ್ತೆ, ಆರಾಮಿದ್ದೀರಾ?
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಶ್ರೀ ಟಿ ಮುರಳೀಧರ ಭಾಗವತ್ರವರೇ ಹಾಗೂ ಈಗ ತಾನೇ ಕಾರ್ಯಕ್ರಮ ಉದ್ಘಾಟಿಸಿರುವ ಪ್ರೊಫೆಸರ್ ಕೆ ಎನ್ ಗಣೇಶ್ ಅವರೇ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ವೇದಿಕೆಯ ಮುಂದಿರುವ ಎಲ್ಲ ಮಹಾಜನ ಸಂಸ್ಥೆಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ, ವಿದ್ಯಾರ್ಥಿಗಳೇ, ಮಾಧ್ಯಮ ಮಿತ್ರರೇ, ಮಹಾ ಅನುಬಂಧ ಒಂದು ಹೊಸ ಕಾರ್ಯಕ್ರಮ. ಈ ಥರದ ಹೊಸ ಕಾರ್ಯಕ್ರಮ ಮಾಡಲಿಕ್ಕೆ ಮಹಾಜನ ವಿದ್ಯಾಸಂಸ್ಥೆಯವರು ಸೇರಿ ಮಾಡ್ತಾ ಇರೋದು ಭಾರಿ ಸಂತೋಷದ ವಿಚಾರ. ಹಾಗಾಗಿ ಈ ಮಹಾಜನ ಎಜುಕೇಷನ್ ಸೊಸೈಟಿಯ ಎಲ್ಲ ನಿರ್ದೇಶಕರಿಗೆ, ಪ್ರಾಂಶುಪಾಲರಿಗೆ ಮೊದಲಿಗೆ ಅಭಿನಂದನೆ ಹೇಳುತ್ತೇನೆ. ಅದರ ಜೊತೆಯಲ್ಲಿ ಈ ಸಂಸ್ಥೆಗೆ ಎಂಬತ್ತೆಂಟು ವರ್ಷಗಳಿಂದ ಈ ಸಂಸ್ಥೆ ಬೆಳೀತಾ ಇದೆ. ಈ ಸಂಸ್ಥೆಗೆ ಬೆಳೀಲಿಕ್ಕೆ ಕಾರಣರಾದ ಎಲ್ಲ ಅಧ್ಯಾಪಕರು, ಅಧ್ಯಾಪಕ ವೃಂದದವರು, ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಈ ಸಂಸ್ಥೆಯ ಎಲ್ಲ ನಿರ್ದೇಶಕರು, ಅಧ್ಯಕ್ಷರುಗಳು ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಎಲ್ಲರಿಗೂ ಅಭಿಮಾನ ಇರುತ್ತೆ ತಮ್ಮ ತಮ್ಮ ವಿದ್ಯಾಸಂಸ್ಥೆ ಮೇಲೆ. ಯಾಕೆಂದರೆ ವಿದ್ಯಾಸಂಸ್ಥೆ ನಮ್ಮ ಜೀವನವನ್ನು ರೂಪಿಸ್ಕೊಳ್ಳುತ್ತೆ. ಈಗ ತಾನು ಪ್ರೊಫೆಸರ್ ಗಣೇಶ್ ಅವರು ಹೇಳಿದ್ರು, ನಾನಿಲ್ಲಿ ಎರಡು ವರ್ಷ ಓದಿದ್ದೆ ಅಂತ. ಹಾಗೆ ಪ್ರತಿಯೊಬ್ಬರೂ ಸಹ ನಾವು ಶಿಕ್ಷಣ ಸಂಸ್ಥೆಯಲ್ಲಿ ಓದ್ತಾ ಇರುವಾಗ.
Ground of Kankanawadi, Belgaum, he has risen through the ranks with grit and determination. A gold medalist in agriculture, he began his career as a range forest officer, serving in Kodagu and Belgaum districts. Transitioning to the police force in two thousand ten, he has held key roles. With rich experience and passion for justice, he has made a mark in every role he has donned. Such a journey continues to inspire and guide generations.
ಜನಪ್ರಿಯ ಜೀ ಕನ್ನಡ ವಾಹಿನಿಯ ಸುಪ್ರಸಿದ್ಧ ರಿಯಾಲಿಟಿ ಶೋ ಕಾಮಿಡಿ ಕಿಲಾಡಿಗಳ ಫೇಮ್, ಕಿರುತೆರೆ ಕಲಾವಿದ, ಹಲವು ಕಿರುಚಿತ್ರಗಳ ನಿರ್ದೇಶಕ, Sandalwood crazy queen rebel Rakshita ಅವರ ನೆಚ್ಚಿನ ಕಾಮಿಡಿ ಕಿಲಾಡಿ ಸ್ಪರ್ಧಿ, ನಮ್ಮ ಹೆಮ್ಮೆಯ ಪ್ರತಿಮಾ ಪ್ರಥಮ ದರ್ಜೆ ಕಾಲೇಜಿನ.
ಒಂದು ಬಹಳ ಅಪರೂಪದ ಒಂದು ಕಾರ್ಯಕ್ರಮ, ಮಹಾಜನ ವಿದ್ಯಾಸಂಸ್ಥೆಯ ಮಹಾ ಅನುಬಂಧ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರೇ ಹಾಗೂ ಈ ಒಂದು ಸಂಸ್ಥೆಗೆ ಈ ಒಂದು ಸಂಸ್ಥೆಗೆ ಸೇರಿದ ಎಲ್ಲ ನನ್ನ ಬಾಂಧವರೇ, ನಾನು ಈಗಾಗಲೇ ಹೇಳಿದಂತೆ ಬಹಳ ಅಪರೂಪದ ಕಾರ್ಯಕ್ರಮ. ಯಾಕಂದರೆ ನಾನು ಮಾತಾಡ್ತಾ ಇರುವಾಗ ಹೇಳ್ತಾ ಇದ್ರು, ಈ ಒಂದು ಸಂಸ್ಥೆ ಪ್ರಾರಂಭವಾಗಿ ಎಂಬತ್ತೆಂಟು ವರ್ಷಗಳಾಗಿದೆ. ಇಷ್ಟು ವರ್ಷಗಳ ನಂತರ ಮೊಟ್ಟ ಮೊದಲ ಬಾರಿಗೆ ಇಂಥ ಒಂದು ದೊಡ್ಡ ಸಮ್ಮೇಳನ ಕಾರ್ಯಕ್ರಮವನ್ನು ಈ ಸಂಸ್ಥೆಯವರು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಿಜವಾಗಲೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ನಾವು ಯಾವುದೇ ಒಂದು ಸಂಸ್ಥೆಯಲ್ಲಿ ಕಲಿತಾಗ ಅಲ್ಲಿಯ ಬ್ಯಾಚ್ಮೇಟ್ಸ್ಗಳು ಅಥವಾ ಆ ಒಂದು ವರ್ಷಕ್ಕೆ ಸೇರಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿ ಮಾತ್ರ ಬಹಳಷ್ಟು ಕಾರ್ಯಕ್ರಮಗಳನ್ನು ಅಥವಾ ಗೆಟ್ ಟುಗೆದರ್ಗಳನ್ನು ಮಾಡ್ತಾ ಇರ್ತೀವಿ. ಆದರೆ ಈ ಸಂಸ್ಥೆ ಪ್ರಾರಂಭವಾದಾಗಿಂದ ಹಿಡಿದು ಇಲ್ಲಿವರೆಗೆ ಈ ಸಂಸ್ಥೆಯಲ್ಲಿ ಶಿಕ್ಷಣವನ್ನು ಪಡೆದು ಯಾರೆಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಇದ್ದಾರೆ, ನಮ್ಮ ಎಮ್ ಎಲ್ ಎ ಸಾಹೇಬರು ಸಹಿತ ಬರ್ತಾ ಇದ್ದಾರೆ, ಅವರು ಸಹಿತ ಈ ಒಂದು ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ಅಂತೇಳಿ ಕೇಳಿ ಹೇಳಿದರು. ಸೊ ಅಂತ ಒಂದು ಪ್ರತಿಷ್ಠಿತ ಸಂಸ್ಥೆಗೆ ತಾವೆಲ್ಲ ಸೇರಿದಿರಿ. ಇಂಥ ಒಂದು ಸಂಸ್ಥೆಯ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ತಾವೆಲ್ಲ ಮಾಡ್ತಾ ಇದ್ದೀರಿ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಸಾಕಷ್ಟು ಹಿರಿಯರು ಮಾತಾಡುವುದಿದೆ, ಅದರ ಜೊತೆಗೆ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ತಾವು ಹಾಕೊಂಡಿದ್ದೀರಿ. ಹೀಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ತಮ್ಮ ತಾವು ಎಲ್ಲೇ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಆದರೆ ನಿಮ್ಮ ಬೇರುಗಳು ಮಾತ್ರ ಈ ಒಂದು ಶಿಕ್ಷಣ ಸಂಸ್ಥೆಗೆ ಇರ್ತವೆ. ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ತಾವು ಯಾವತ್ತೂ ಮರಿಬಾರ್ದು. ತಮಗೆ ಇಷ್ಟೊಂದು ಸಾಧನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಂಸ್ಥೆಗೆ ತಾವು ಸಹಿತ ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ರೀತಿಯ ಕೊಡುಗೆ ಕೊಡಲಿಕ್ಕೆ ತಾವೆಲ್ಲ ತಯಾರಾಗಿರಬೇಕು ಮತ್ತು ಈ ಒಂದು ಸಂಸ್ಥೆಯನ್ನು ಇನ್ನಷ್ಟು ಹೆಚ್ಚಿನ ಮೇಲ್ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ತಾವೆಲ್ಲ ಸಹಕರಿಸಬೇಕಂತೇಳಿ ಹೇಳ್ತಾ ಮತ್ತೊಮ್ಮೆ ಈ ಒಂದು ಅಪರೂಪದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ, thank you.
ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳು ಮತ್ತು ಈಗ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವಂಥವ್ರು ಮತ್ತು ಈ ವಿದ್ಯಾಸಂಸ್ಥೆಯ ಅಧ್ಯಾಪಕರು ಮತ್ತು ಅಧ್ಯಾಪಕೇತರ ವರ್ಗದ ಸಿಬ್ಬಂದಿಗಳು ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತು ಮಹಾ ಅನುಬಂಧ ಅಂತ ಅನ್ನೋ ಒಂದು ಕಾರ್ಯಕ್ರಮವನ್ನು, ಅಲ್ಯೂಮಿನಿ ರೀಕನೆಕ್ಟ್ ಅಂತ ಅಂದ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ತಮಗೆಲ್ರಿಗೂ ಒಳ್ಳೆಯದಾಗಲಿ. ಈ ಕಾರ್ಯಕ್ರಮನ ಈ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಟಿ ವಿಜಯಲಕ್ಷ್ಮಿ ಮುರಳೀಧರ್ ಅಮ್ಮ ಅವರೇ, ಹಾಗೆಯೇ ಪದ್ಮಶ್ರೀ ಅವಾರ್ಡಿ ಆದಂಥ ಪ್ರೊಫೆಸರ್ ಕೆ ಎನ್ ಗಣೇಶ್ ಅವರೇ, ಹಾಗೆಯೇ ಶ್ರೀ ರಾಮಾನುಜ ಅವರೇ, former chairman managing director H M T limited Bangalore, ಹಾಗೆಯೇ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದಂಥ ಎನ್ ಕೆ ಲೋಕನಾಥ್ ಅವರೇ, ಮತ್ತು ಇಲ್ಲಿವರೆಗ ಇಷ್ಟೊತ್ತವರೆಗ ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಿದಂಥ ಮೈಸೂರು ನಗರದ ಸೂಪ್ರೆಂಟ್ ಆಫ್ ಪೊಲೀಸ್ ಆದಂಥ ಮಲ್ಲಿಕಾರ್ಜುನ್ ಬಾಲ್ದಂಡಿಯವರೇ, ಫಾರ್ಮಲ್ ಫಾರ್ಮರ್ ಪ್ರಿನ್ಸಿಪಲ್ಸ್ ಮತ್ತು faculties of sister institutions Mahajana Education Society ಎಲ್ಲ ಸದಸ್ಯರೇ, ಮತ್ತು ವೇದಿಕೆ ಮೇಲೆ ಕೂತಿರುವಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಮತ್ತು ಬಿಗ್ ಬಾಸಲ್ಲಿ ಮತ್ತು ಬೇರೆ ಬೇರೆ ಏನು ರಿಯಾಲಿಟಿ ಶೋಗಳಲ್ಲಿ ಪಾಲ್ಗೊಂಡಂಥ ಎಲ್ಲ ಸುಮಾರು ಜನ ಇಲ್ಲಿ ಬಂದಿದ್ದಾರೆ. ಈ ಸಂಸ್ಥೆಯ ವಿದ್ಯಾರ್ಥಿಗಳವರೆಲ್ಲ. ನಮ್ಮ ಬಾಲ್ದಂಡಿ ಸಾಹೇಬರು ನನ್ನನ್ನು ಈ ಸಂಸ್ಥೆಯ ವಿದ್ಯಾರ್ಥಿ ಅಂತ ಹೇಳಿದ್ರು. ದಯವಿಟ್ಟು ತಪ್ಪಾಗಿ ಭಾವಿಸ್ಬಾರ್ದು. ನಾನು ಮಹಾರಾಜಸಲ್ಲಿ ನನ್ನ ಡಿಗ್ರಿಯನ್ನು ಮುಗಿಸಿದ್ದು. ಮಹಾಜನಸ್ದು ಒಂದು ಇನ್ಸಿಡೆಂಟ್ ಹೇಳಲೇಬೇಕು ನಾನು. ನಾನು ಮರಿಮಲ್ಲಪ್ಪಸಲ್ಲಿ ನನ್ನ ಎಸ್ ಎಲ್ ಸಿ ಮುಗಿಸಿದ ನಂತರ ಮಹಾಜನಸ್ ಕಾಲೇಜ್ಗೆ ನನ್ನನ್ನು ನಮ್ಮ ಅಪ್ಪ ಅವರು ಕರ್ಕೊಂಡು ಬಂದು ಅಡ್ಮಿಷನ್ ಮಾಡಿಸಿದ್ರು ಫಸ್ಟ್ ಪಿ ಯು ಸಿಗೆ. ಫಸ್ಟ್ ಪಿ ಯು ಸಿಗೆ ಅಡ್ಮಿಷನ್ ಮಾಡಿಸಿ ನನ್ನನ್ನು ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಲೈಬ್ರರಿಯನ್ ಆಗಿದ್ದರು. ನಾನು ಹಿಂಗೇನೆ ನಾನು ಲೈಬ್ರರಿಗೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀನು ಮನೆಗೆ ಹೋಗಪ್ಪ ಅಂದ್ಬಿಟ್ಟು ಆಟೋಗೆ ಆಟೋದಲ್ಲಿ ಹೋಗು ಅಂತ ಅಂದ್ಬಿಟ್ಟು ನನ್ನ ಕೈಲಿ ನೂರು ರೂಪಾಯಿ ಕೊಟ್ಬಿಟ್ಟು ಕಳಿಸಿದ್ರು. ಅವಾಗ ಇಲ್ಲಿಂದ ಹೋಗ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಏನೋ ಒಂದು ಅಚಾತುರ್ಯ ಆಯಿತು. ಆ ಅಚಾತುರ್ಯ ಆದ ನಂತರ ನಾನು ಪಿ ಯು ಸಿಯನ್ನು ಇಲ್ಲಿಗೆ ಬರದೆ, ಈ ಕಾಲೇಜಿಗೆ ಬರದೆ ಕೆ ಆರ್ ನಗರದಲ್ಲಿರುವಂಥ ಮಿರ್ಲೆ ಅನ್ನೋ ಗ್ರಾಮದಲ್ಲಿ ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಗಿಸ್ಬೇಕಾಯ್ತು. ಇದು ನನಗೆ ಅವಾಗ ತುಂಬ ದುಃಖಕರವಾದಂಥ ವಿಚಾರ. ಯಾಕೆಂದರೆ ಮಹಾಜನಾಸ್ ವಿದ್ಯಾಸಂಸ್ಥೆ ಅವತ್ತು ನಾನು ಓದುವಂಥ ಸಮಯದಲ್ಲಿ, ನಾನು ವಿದ್ಯಾಭ್ಯಾಸ ಮಾಡುವಂಥ ಸಮಯದಲ್ಲಿ ತುಂಬ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಮಹಾಜನಾಸ್ ಕಾಲೇಜು ಅವತ್ತು ಅವತ್ತು ಇವತ್ತೇನೈತೆ ಇವತ್ತಕ್ಕಿಂತನೂ ಅವತ್ತು ತುಂಬ ಪ್ರತಿಷ್ಠಿತವಾದಂಥ ಕಾಲೇಜು. ನಾನು ಓದಲೇಬೇಕು ಮಹಾಜನಾಸ್ ಕಾಲೇಜಲ್ಲಿ ಅಂತ ಆಸೆ ಪಟ್ಟಂಥ ನಾನು ಒಬ್ಬ ಮೈಸೂರಿಗೆ ಮೈಸೂರಿಗನಾಗಿ ನನ್ನ ದುರಾದೃಷ್ಟ ಅವತ್ತು ನನಗೆ ಈ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಅವಕಾಶ ಆಗಲಿಲ್ಲ. ಮತ್ತು ಮಹಾಜನಾಸ್ ಬಗ್ಗೆ ನನಗೆ ತುಂಬ ಗೌರವ ಐತೆ. ಏಕೆಂದರೆ ನಾನು ಹುಟ್ಟಿದಾಗಿಂದನೂ ಇಲ್ಲಿ ಈ ಮಹಾಜನಾಸ್ ಸಂಸ್ಥೆಯ ನೋಡ್ಕೊಂಡು ಬೆಳೆದಂಥವ್ನು ನಾನು. ಮಹಾಜನಾಸ್ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಸುಮಾರು ಜನ ನನ್ನ ಸ್ನೇಹಿತರುಗಳು, ನನ್ನ ರಿಲೇಟಿವ್ಸು ಮತ್ತು ನನ್ನ ವಿಶ್ವಾಸಿಗಳು ತುಂಬ ಜನ ಇದ್ದರು. ಮತ್ತು ನಮ್ಮ ವಿಜಯಲಕ್ಷ್ಮಿ ಅಮ್ಮವ್ರನ್ನ ನೋಡಿದ್ರೆ ಆ ತಾಯಿ ಶಾರದಾಂಬೆನೇ ನೋಡ್ದಂಗೆ ಆಗುತ್ತೆ ನನಗೆ ಒಂದೊಂದ್ಸಲ. ಯಾಕೆ ಅಂತ ಅಂದರೆ ಬೇರೆ ಸಂಸ್ಥೆಗಳು ಐತೆ ಶಿಕ್ಷಣ ಕ್ಷೇತ್ರದಲ್ಲಿ, ಸುಮಾರು ಸಂಸ್ಥೆಗಳು ಮೈಸೂರು ನಗರದಲ್ಲಿ ಈಗ ಕಾರ್ಯಪ್ರವೃತ್ತರಾಗಿರುವಂಥದ್ದೈತೆ. ಸುಮಾರು ಸಂಸ್ಥೆಗಳು ತುಂಬ ಪ್ರತಿಷ್ಠಿತವಾದಂಥ ಸಂಸ್ಥೆಗಳು ನಮ್ಮದು ಅಂತ ಹೇಳುವಂಥದ್ದನ್ನು ನಾವೆಲ್ಲರೂ ಕಾಣ್ತಾ ಇದ್ದೀವಿ. ಅವತ್ತು ಒಬ್ಬ ಮಧ್ಯಮ ವರ್ಗದವನು ಮತ್ತೆ ಒಬ್ಬ ಬಡಸ್ತನದಲ್ಲಿರುವಂಥವ್ರು ವಿದ್ಯಾಭ್ಯಾಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಮಹಾಜನ ವಿದ್ಯಾಸಂಸ್ಥೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವತ್ತಿಗೂ ಸಹ ಅದನ್ನ ಉಳಿಸ್ಕೊಂಡು ಬರ್ತಾ ಐತೆ. ಹಾಗಾಗಿ ಮಹಾಜನ ವಿದ್ಯಾಸಂಸ್ಥೆ ಲಕ್ಷಾಂತರ ಜನಕ್ಕೆ ಶಿಕ್ಷಣವನ್ನ ಕೊಟ್ಟಿರುವಂತಹ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಇವತ್ತು ಮಹಾ ಅನುಬಂಧ ಅಂತ ಅನ್ನೋ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವುದು ಎಲ್ಲ.
ಕಾರ್ತಿಕ್ ಮಹೇಶ್. ಮತ್ತು ವೇದಿಕೆ ಮೇಲೆ ಆ, ಸಾಕಷ್ಟು ಹಿರಿಯರಿದ್ದಾರೆ. ನಮ್ಮ ಕಾಲೇಜ್ ಸೀನಿಯರ್ಸ್ ಆ್ಯಂಡ್ ಜೂನಿಯರ್ಸ್ ಬಂದಿದ್ರು ಬಂದಿರ್ಬೋದು ಅಲ್ಲಿ ಮುಂದೆ. ಆ್ಯಂಡ್ ನಮ್ಮ ಶಿಕ್ಷಕರಿಗೆ, ಗುರುಗಳಿಗೆ ಎಲ್ಲರಿಗೂ ನಮಸ್ಕಾರ. ಆ, ವೇದಿಕೆ ಮೇಲೆ ಸಾಕಷ್ಟು ನಮಗಿಂತ ಹೆಚ್ಚು ಸಾಧನೆ ಮಾಡಿದವರು, ಜೀವನದಲ್ಲಿ ಆ, ಒಂದು ಹೆ ಒಂದು ಹೆಜ್ಜೆ ಮುಂದೆ ಹೋಗಿ ಆ, ನಮ್ಮೆಲ್ಲರಿಗೂ ಆಗ್ಲಿಂದ ಸುಮಾರು ಒಂದಷ್ಟು ನುಡಿಮುತ್ತುಗಳನ್ನು ಕೊಟ್ಟು ಆ, ಒಳ್ಳೆ ಎಕ್ಸಾಂಪಲ್ ಆಗಿದ್ದಾರೆ. ನನಗೆ ಅಲ್ಯೂಮ್ನೈ ಮೀಟ್ ಅಂತ ಹೇಳಿದ ತಕ್ಷಣ ಫಸ್ಟ್ ನೆನಪಾಗೋದು ಕಾಲೇಜ್ ಟೈಮಲ್ಲಿ ಬಂಕ್ ಹಾಕ್ತಾ ಇದ್ದುದು ಫ್ರೆಂಡ್ಸ್ ಜೊತೆ. ಮತ್ತೆ ನನ್ನ ಬ್ಯಾಚ್ಮೇಟ್ ಅನನ್ಯ ಭಟ್ ಇಲ್ಲೇ ಇದ್ದಾರೆ. ಇದೇ ಸ್ಟೆಪ್ಸ್ ಮೇಲೆ ಒಂದು ಹದಿನೈದು ಜನ ಆ, ಬೇರೆ ಬೇರೆ ಬ್ಯಾಚ್ ಅವರು ಆ್ಯಕ್ಚುಲಿ ಯೂಸ್ ಟು ಬಂಕ್. ರೋಶ್ನಿ ಇಲ್ಲೇ ಇದ್ದಾರೆ. ಆ್ಯಂಡ್ ಇದ್ರ ಇಲ್ಲಿ ಕೂತ್ಕೊಂತಾ ಇದ್ವಿ and used to have good time. ತುಂಬ ಚರ್ಚೆ ಮಾಡ್ತಾ ಇದ್ವಿ. ಆ, ಅದಷ್ಟೇ ಅಲ್ಲದೆ ಅಸೆಂಬ್ಲಿ ಅಸೆಂಬ್ಲಿ ಸಮಯದಲ್ಲಿ ಇದೆ ಬೇಕಾ ಆ್ಯಕ್ಚುಲಿ ಅಲ್ಲಿ ಕೂತ್ಕೊಂಡು ಸುಮಾರು ಯಾವ್ಯಾವ ವಿಷಯಗಳನ್ನ ಹೇಳಬೇಕು ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ನಾನು ನಾನು ಓದಿದ ಬ್ಯಾಚ್ ಬಂದು ಎರಡ್ ಸಾವಿರದ ಹನ್ನೊಂದು, ಎರಡ್ ಸಾವಿರದ ಹನ್ನೆರಡು, ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಹದಿನಾಲ್ಕು. ನಾನು ಆಕ್ಚುಲಿ ಬಂಕ್ ಅಂತ ಹೇಳಿದ ತಕ್ಷಣ ನನಗೆ ನೆನಪಾಗಿದ್ದು ಅಂದ್ರೆ ನನ್ನ ಫ್ರೆಂಡ್ಸ್ ಆಕ್ಚುಲಿ ಇವಾಗ ಕರ್ಕೊಬಂದಿದ್ದೆ ನನ್ನ ನನ್ನ ಜೊತೆಗೆ. ಆ, ಈ ಪ್ರೋಗ್ರಾಮ್ ಬಿಟ್ಟು ನನ್ನ ಬಿಟ್ಟು ಹೋಗಿ ಈ ಪ್ರೋಗ್ರಾಮ್ಗೂ ಬಂಕ್ ಮಾಡಿ ಹೋಗ್ಬಿಟ್ಟಿದ್ದಾರೆ. ಆವಾಗ್ಲೂ ನನ್ನ ಜೊತೆ ಕಾಲೇಜಲ್ಲಿ ಇದ್ದಾಗ್ಲೂ ಬಂಕ್ ಮಾಡ್ತಾ ಇದ್ರು, ಈ ಪ್ರೋಗ್ರಾಮ್ಗೂ ಬಂಕ್ ಮಾಡ್ಬಿಟ್ಟು ಹೋಗಿದ್ದಾರೆ. ಸೊ ಒಂದು ಅಂದ್ರೆ ಲಿವಿಂಗ್ ಜೋಕ್ಸ್ ಅಪಾರ್ಟ್, ಜೀವನದಲ್ಲಿ ಆ, ಈ ಕಾಲೇಜ್ ನನಗೆ ಸಾಕಷ್ಟು ಆ, ಕಲಿಸ್ಕೊಟ್ಟಿದೆ. ಆ, ಒಂದು ಇನ್ನೊಂದು ವಿಷಯ ಹೇಳಲೇಬೇಕು ಆ್ಯಕ್ಚುಲಿ, ನನಗೆ ಸರಳವಾಗಿರೋದು ಹೇಗೆ ಅಂತ. ನನ್ನ ಹತ್ರ ಆ್ಯಕ್ಚುಲಿ ಒಂದು ಪ್ಯಾಷನ್ ಪ್ಲಸ್ ಬೈಕ್ ಇತ್ತು. ಇದೊಂದು ಅಂತ ಮಜಾ ಅನ್ಸುತ್ತೆ. ನನ್ನ ಪ್ಯಾಷನ್ ಪ್ಲಸ್ನ ನನಗೆ ತೋರಿಸ್ಕೊಳಕ್ ಒಂಥರ ಆ, ಹಿಂಜರಿಕೆ. ಯಾಕಂತಂದ್ರೆ ಎಷ್ಟೊಂದು ಜನ ಆರ್ ಒನ್ ಫೈವ್ ಅಲ್ಲಿ ಬರ್ತಾ ಇದ್ರು, ಎಷ್ಟೋ ಲಕ್ಸುರಿ ಬೈಕ್ಸ್ಗಳಲ್ಲಿ ಬರ್ತಾ ಇದ್ರು. ಸೊ ನಾವು ಆ ಬೈಕಲ್ಲಿ ಬರ್ಬೇಕಲ್ಲ ಅನ್ನೋದು ಒಂದು ಇದರಲ್ಲಿ ಅಲ್ಲಿ ಕೊಡವ ಸಮಾಜ ಅಲ್ಲಿ ಬೈಕ್ನಲ್ಲಿ ನಿಲ್ಲಿಸ್ಬಿಟ್ಟು ನಾನು ಅಲ್ಲಿಂದ ನಡ್ಕೊ ಬರ್ತಾ ಇದ್ದೆ ಸ್ನೇಹಿತರ ಜೊತೆ. ಬಟ್ ಹೋಗ್ತಾ ಹೋಗ್ತಾ ನನಗೆ ಅರಿವಾಗಿದ್ದೇನಂತಂದ್ರೆ, ನಮ್ಗಿಂತ ಮೇಲನ್ನ ನೋಡೋರ್ಕಿಂತ ಹೆಚ್ಚಾಗಿ ಬೇರೆ ಎಷ್ಟೊಂದು ಜನ ವಿದ್ಯಾರ್ಥಿಗಳು ಸೈಕಲಲ್ಲಿ ಬರೋರು ಇರ್ತಾ ಇದ್ರು, ಬಸ್ಸಲ್ಲಿ ಬರೋರು ಇರ್ತಾ ಇದ್ರು. ದೇವರು ನಮ್ಗೆ ಅವ್ರಿಗಿಂತ ಇನ್ನೂ ಚೆನ್ನಾಗಿ ಕೊಟ್ಟಿದ್ದಾನೆ, ಅದಕ್ಕೆ ನಾವು ಯಾವಾಗಲೂ ಕೃತಜ್ಞರಾಗಿರ್ಬೇಕು ಅನ್ನೋದನ್ನ ನಾನು ಕಲ್ತ್ಕೊಂಡಿದ್ದೀನಿ. ಒಂದ್ಸಲಿ ಇನ್ನೊಂದ್ಸಲಿ ಅಟೆಂಡೆನ್ಸ್ ಶಾರ್ಟೇಜ್ ಆಗಿದ್ದಾಗ ನಮ್ಮ ಅಣ್ಣನ ಕರ್ಕೊ ಬಂದ್ಬಿಟ್ಟಿದ್ದೆ ನಾನು. ಫಿಸಿಕ್ಸ್ ಮಾಸ್ಟರ್ ಮೇಸ್ಟ್ರು ಮಂಜುನಾಥ್ ತಂದೆನ ಕರ್ಕೊಬನ್ನಿ ಅಂತ ಹೇಳಿದ್ರು. ಅಣ್ಣನ ಕರ್ಕೊಬಂದಾಗ ಬೈದು ನಿಮ್ಮ ಅಪ್ಪನೇ ಕರ್ಕೊಬ ಅಂತ ಹೇಳಿದ್ರು. ಈ ಈ ರೀತಿ ಅಂದ್ರೆ ಇಷ್ಟೆಲ್ಲ ಅಂದ್ರೆ ಫನ್ ವಿಷಯಗಳನ್ನ ಬಿಟ್ಟು ಸಾರಂತ ಅಂತ ಸಾಂಸ್ಕೃ ಸಾಂಸ್ಕೃತಿಕ ರಂಗ ತಂಡ ಅಂತ ಆ, ಒಂದು ತಂಡ ಇತ್ತು. ಆ ತಂಡದಲ್ಲಿ ಅನನ್ಯ ಕೂಡ ಇದ್ರು. ನಾವೆಲ್ಲರೂ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಭಾಗಿಯಾಗ್ತಾ ಇದ್ವಿ, ನಾಟಕ ಮಾಡ್ತಾ ಇದ್ವಿ ಮತ್ತು ಹಲವಾರು ಕಾಲೇಜುಗಳಿಗೆ ಹೋಗಿ ವೇದಿಕೆಗಳಲ್ಲಿ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ವಿ. ನಾನು ಮೈಮ್ ಆಕ್ಟಿಂಗ್ ಮಾಡಿದ್ದು ಮಾಡಿದ್ದು ಕಲ್ತಿದ್ದೆ. ನಾಟಕಗಳನ್ನ ರಂಗಾಯಣದಲ್ಲಿ ಒಂದು ಬೀದಿ ನಾಟಕ ಮಾಡಿದ್ವಿ, ಕಲ್ಕಿ ಅನ್ನೋ ಒಂದು ನಾಟಕ ಮಾಡಿದ್ವಿ. ಆ ನಾಟಕದಲ್ಲಿ ಕುರುಡನ ಪಾತ್ರ ಮಾಡಿದ್ದೆ. ಸೊ ಇವಿಷ್ಟು ವಿಷಯಗಳು ನನಗೆ ಜೀವನದ ಉದ್ದಕ್ಕೂ ಸುಮಾರು ಆ, ಕಲಿಸ್ಕೊಟ್ಟಿದೆ. ಕಾಲೇಜ್ಗೆ, ನನ್ನ ಕಾಲೇಜ್ಗೆ ನಾನು ಯಾವಾಗಲೂ ಕೃತಜ್ಞನಾಗಿರ್ತೀನಿ. ಮಹಾಜನ ನನಗೆ ಜೀವನ ಕೊಟ್ಟಿದೆ, ಎಷ್ಟೋ ಎಷ್ಟೋ ವಿಷಯಗಳನ್ನ ಹೇಳ್ಕೊಟ್ಟಿದೆ. ನನ್ನ ಗುರುಗಳಿಗೆ ಯಾವಾಗಲೂ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ. ಮತ್ತೆ ನನಗೆ ಮಹಾಜನ ಪ್ರಾಡಕ್ಟ್ಸ್ ಅಂತ ಪ್ರಾಡಕ್ಟ್ ಪ್ರಾಡಕ್ಟ್ ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ. ಸೊ ಜೀವನದಲ್ಲಿ ಏನೇ ಸಾಧನೆ ಮಾಡಿದ್ರು ಆ, ನಾ ನಾನು ಒಂದು ಯಾವಾಗಲೂ ದೇವ್ರಲ್ಲಿ ನೆನೆಸ್ಕೊಳ್ಳೋದು, ನನ್ನ ಗುರುಗಳಿಗೆ ಒಳ್ಳೆ ಶಿಷ್ಯನಾಗಬೇಕು, ನನ್ನ ತಂದೆ ತಾಯಿಗೆ ಒಳ್ಳೆ ಮಗನಾಗಬೇಕು, ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ಪಡ್ಕೋಬೇಕು ಅನ್ನೋದು. ಸೊ ಅದಷ್ಟೇ ಅಲ್ಲದೆ ಈ ಕಾಲೇಜಿಂದ ನನಗೆ ಈ ಕಾಲೇಜಲ್ಲಿ ಕಲ್ತಿದ್ದ ಅಲ್ ಅಷ್ಟೇ ಅಲ್ಲದೆ ನಾನು ಬಿಗ್ ಬಾಸ್ ಅಲ್ಲಿ ಇದ್ದಾಗ ಈ ಕಾಲೇಜಿಂದ ಶಿಕ್ಷಕರು ಆ, ಆ, ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಿ ನನಗೆ ವೋಟ್ ಮಾಡಿಸಿ ನನಗೆ ಗೆಲ್ಲೋದಕ್ಕೆ ಸಹಾಯ ಮಾಡಿದ್ದಾರೆ. ಅದಕ್ಕೆ ನಾನು thank thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ಕೂಡ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆಲ್ಫಾ ಅಂತ ಒಂದು ಸಿನಿಮಾ ಮಾಡಿದ್ದೀನಿ. ಫೆಬ್ರವರಿ ಇಪ್ಪತ್ತನೇ ತಾರೀಕು ಆ ಆ ಸಿನಿಮಾ ರಿಲೀಸ್ ಆಗ್ತಿದೆ. ಆ ಆಲ್ಫಾ ಆಲ್ಫಾ ಅನ್ನೋ ಸಿನಿಮಾದಲ್ಲಿ ನಾನು ವಿಲನ್ ಆಗಿ ಆಕ್ಟ್ ಮಾಡಿದ್ದೀನಿ.
ಆ, ಒಂದು ವಿಭಿನ್ನವಾದ ಪಾತ್ರದಲ್ಲಿ ನಾನು ತೊಡಗಿಸ್ಕೋಬೇಕು ಅಂತ. ನಂತರ ರಿಚಿ ರಿಚ್ ಅಂತ ಒಂದು ಸಿನಿಮಾ ಮಾಡಿದ್ದೀನಿ, ರಾಮರಸ ಅಂತ ಒಂದು ಸಿನಿಮಾ ಮಾಡಿದ್ದೀನಿ, ಅದರಲ್ಲಿ ಎಲ್ಲದರಲ್ಲೂ ಹೀರೋ ಆಗಿ ಮಾಡಿದ್ದೀನಿ. ಮತ್ತೆ ಮ್ಯಾಡ್ ಮ್ಯಾಡ್ ಮದುವೆ ಅಂತ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ ಮಾಡ್ತಾ ಇದ್ದೀನಿ, ಗ್ರೀಸಲ್ಲಿ ಶೂಟ್ ಆಗ್ತದೆ. ಸೊ ನನ್ನ ಕೆಲಸಗಳ ಬಗ್ಗೆ ಇಷ್ಟು. Thank you so much Mahajanas. Thank you, thank you.
Thank you, sir.
Uh,